ವೇದಿಕೆ ಮೇಲಿರ್ತಕ್ಕಂಥ ನಮ್ಮೆಲ್ಲರ ಪ್ರೀತಿಯ ನೆಚ್ಚಿನ ಯುವ ನಾಯಕರು, ನಮ್ಮ ಪಕ್ಷದ ಪ್ರಶ್ನಾತೀತ ನಾಯಕರು, ಇಡೀ ರಾಜ್ಯದಲ್ಲಿ ಹೊಸ ಸಂಚಲನ ಮೂಡಲಿಕ್ಕೆ ತಮ್ಮ ರಕ್ತಗತವಾಗಿ ಬಂದಂತ ರಾಜಕೀಯ ದೀಕ್ಷೆಯನ್ನು ತೊಟ್ಟು 60 ದಿನಗಳ ಕಾಲ ಇಡೀ ರಾಜ್ಯದ ಪ್ರವಾಸವಾದ ಸವಾಲನ್ನ ಹೆಗಲ ಮೇಲೆ ಹೊತ್ತು ಹೊಟ್ಟಿರ್ತಕ್ಕಂಥ ನಿಖಿಲ್ ಕುಮಾರಸ್ವಾಮಿ ಅವರೇ, ಗೌರವಾನ್ವಿತ ಅಧ್ಯಕ್ಷರಂತ ಶಿವಲಿಂಗಪ್ಪನವರೇ, ಉಳಿದಂತೆ ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರು, ಯಾರು ತಪ್ಪು ತಿಳಿಬಾರ್ದು. ಕನಕಪುರದಲ್ಲಿ ಕಾರ್ಯಕ್ರಮ ಇದೆ, ಈಗಾಗಲೇ ಅಲ್ಲಿ ಜನ ಸೇರಿದ್ದಾರೆ, ಹಾಲು ಕರಿಯೋಕ್ಕೆ ಸಮಯ ಆಗ್ತಿದೆ, ನಮಗೆ ಬೇಗ ಬರಬೇಕು ಅಂತೇಳಿ ಮೇಲಿಂದ ಮೇಲೆ ಫೋನನ್ನು ಮಾಡ್ತಾ ಇದ್ದಾರೆ. ನಮ್ಮ ಕೃಷ್ಣೇಗೌಡನ್ಗೆ ಅದಕ್ಕೆ ಹೇಳಿದೆ, ನಿನ್ನ ಭಾಷಣ ಕಟ್ ಮಾಡ್ಬಿಟ್ಟು ನಮಗೆ ಕೊಟ್ಬಿಡಪ್ಪ ಅಂತ ಕೇಳ್ಕೊಂಡು ನೇರವಾಗಿ ಮಾತಿಗೆ ಬಂದ್ಬಿಡ್ತೀನಿ, ಯಾರು ಅನ್ಯತಾ ಭಾವಿಸ್ಬಾರ್ದು. ಜನರೊಂದಿಗೆ ಜನತಾದಳ ಅಂತೇಳಿ ಇವತ್ತು ನಾವು ಪ್ರಾರಂಭ ಮಾಡಿದ್ದಲ್ಲ, ಈ ಜನತಾದಳ ಹುಟ್ಟಿದ್ದೇ ಜನರಿಂದ ಅಂತೇಳಿ ಈ ರಾಜ್ಯಕ್ಕೆ ಒಂದು ದೊಡ್ಡ ಸಂದೇಶವನ್ನ ಸನ್ಮಾನ್ಯ ದೇವೇಗೌಡ ಅಪ್ಪಾಜಿಯವರು ಕೊಟ್ಟಂತ ಸಂದರ್ಭದಲ್ಲಿ ಈ ರಾಜ್ಯದ ಜನ ಹಳ್ಳಿಯಿಂದ ದೆಹಲಿವರೆಗೂ ಕರ್ಕೊಂಡೋಗಿ ದೇವೇಗೌಡರಿಗೆ ಅಧಿಕಾರದ ಒಂದು ಸ್ಥಾನವನ್ನ ಕೊಟ್ಟಂತ ಪುಣ್ಯಾತ್ಮರು ಯಾರಂದ್ರೆ ಈ ಹಳ್ಳಿಯ ಜನ, ಹಳ್ಳಿಯ ರೈತರು ಅನ್ನೋದನ್ನ ಈ ಜನತಾದಳ ಯಾವತ್ತೂ ಕೂಡ ಮರೆಯೋದಿಲ್ಲ. ಈ ಜನತಾದಳದ ಶಕ್ತಿ ಏನ ಇದೆ ಅಂದ್ರೆ ಅದು ಈ ರಾಜ್ಯದ ಜನರ ಶಕ್ತಿ ಅಂತೇಳಿ ಹೇಳಿದ್ರೆ ತಪ್ಪಾಗಲಾರದು. ಅದಕ್ಕೋಸ್ಕರನೇ ನಿಖಿಲ್ ಅಣ್ಣವರು ಜನರಿಂದ ಜನತಾದಳ, ಜನರಿಗೋಸ್ಕರ ಇವತ್ತು ಜನತಾದಳ ಮುಂದೆ ಉಳಿಬೇಕು. ಈ ಜನತಾದಳನ ಉಳಿಸೋದು ಮತ್ತೆ ಜನತಾದಳನ ಅಧಿಕಾರಕ್ಕೆ ತರೋದು ಯಾರಿಗಾದ್ರೂ ಆ ಶಕ್ತಿ ಇದೆ ಅಂದ್ರೆ ಈ ಜನರಿಗೆ ಅಂತೇಳಿ ಈ ಜನರನ್ನ ಮುಂದೆ ಬಂದು ಇವತ್ತು ಇಡೀ ರಾಜ್ಯದ 30ಕ್ಕೂ ಹೆಚ್ಚು ಜಿಲ್ಲೆಗಳಿಗೆ ಇವತ್ತು ಪ್ರವಾಸವನ್ನ ಕೈಗೊಂಡಿರ್ತಕ್ಕಂಥದ್ದು. ಇವತ್ತು ಮೆಂಬರ್ಶಿಪ್ ಅಭಿಯಾನವನ್ನ ಮಾಡ್ತಾ ಇದ್ದೀವಿ ನಮ್ಮ ಪಕ್ಷದಿಂದ. ಆನ್ಲೈನ್ ಮೆಂಬರ್ಶಿಪ್ ಮಾಡ್ತಾ ಇದ್ದೀವಿ, ಆಫ್ಲೈನ್ ಮೆಂಬರ್ಶಿಪ್ ಕೂಡ ಮಾಡ್ತಾ ಇದ್ದೀವಿ. ಇವತ್ತು ಮಿಸ್ಡ್ ಕಾಲ್ ಅಭಿಯಾನವನ್ನ ಮಾಡಿ ಅತಿ ಹೆಚ್ಚು ಸದಸ್ಯರನ್ನ ರಾಮನಗರ ಜಿಲ್ಲೆಯಿಂದ ನಾವು ಮಾಡಬೇಕು ಅಂತೇಳಿ ಇವತ್ತು ನಮ್ಮ ಪ್ರಯತ್ನದ ಫಲವಾಗಿ ಇವತ್ತು ಬೆಳಗ್ಲಿಂದಲೂ ಕೂಡ ನಿನ್ನೆ ಚನ್ನಪಟ್ಟಣದಲ್ಲಿ ಮುಗಿಸಿದ್ದೇವೆ, ಇವತ್ತು ರಾಮನಗರದಲ್ಲಿ ಪ್ರಾರಂಭ ಮಾಡಿ ಸಂಜೆ ಕನಕಪುರದಲ್ಲಿ ಮುಗಿಸಿ ಮಾಗಡಿಲೂ ಕೂಡ ಒಂದು ವಿಶೇಷವಾಗಿ ಇಡೀ ನಮ್ಮ ಜಿಲ್ಲೆಯ ಜನರನ್ನ ಸೇರಿಸಿ, ನಮ್ಮ ವಿಧಾನಸಭಾ ಕ್ಷೇತ್ರದ ಜನರನ್ನ ಸೇರಿಸಿ ಒಂದು ದೊಡ್ಡ ಸಮಾವೇಶವನ್ನ ಮಾಡಿ ಅಲ್ಲೂ ಕೂಡ ಅಭಿಯಾನವನ್ನ ಮಾಡಿ ಒಂದು ಸ್ಪಷ್ಟ ಸಂದೇಶ, ಈ ಜಿಲ್ಲೆಯಲ್ಲಿ ಜನತಾದಳವನ್ನ ಯಾರೂ ಕೂಡ ಅಲುಗಾಡಿಸ್ಲಿಕ್ಕೆ ಸಾಧ್ಯ ಇಲ್ಲ ಅನ್ನೋದನ್ನ ಜನರಿಂದನೇ ಕೊಡಿಸ್ಬೇಕು ಅಂತೇಳಿ ನಾವು ತೀರ್ಮಾನ ಮಾಡಿರೋದು. ಏನೋ ನನ್ನ ಮತ್ತೆ ನಿಖಿಲ್ ಅಣ್ಣನ ಮೋಸ ಮಾಡಿ ಸೋಲ್ಸಿರ್ಬೋದು, ಇವತ್ತು ಚುನಾವಣೆ ನಡೆದ್ರು ಜನ ನಮ್ಮ ವಿಧಾನಸೌಧಕ್ಕೆ ಕಳ್ಸೋದ್ರಲ್ಲಿ ಎರಡೊಂದು ಮಾತಿಲ್ಲ ಅನ್ನೋದನ್ನ ಜನ ಮಾತಾಡ್ತಾವ್ರೆ. ನಾನು ನಿಖಿಲ್ ಅಣ್ಣ ಮಾತಾಡ್ತಾ ಇಲ್ಲ, ಜನ ಮಾತಾಡ್ತಾವ್ರೆ. ಇವತ್ತೇ ಚುನಾವಣೆ ಆದ್ರೂ ನೀವಿಬ್ರು ಮತ್ತೆ ಆಯ್ಕೆಯಾಗಿ ಈ ವಿಧಾನಸೌಧಕ್ಕೆ ನಮ್ಮ ಜಿಲ್ಲೆಯಿಂದ ಹೋಗೋದ್ರಲ್ಲಿ ಅನುಮಾನನೇ ಇಲ್ಲ. ನೀವು ಹೋರಾಟ ಕೈಗೆತ್ಕೊಳ್ಳಿ, ಜನರ ಜೊತೆ ಬನ್ನಿ, ಜನರ ಒಡನಾಡಿಯಾಗಿರಿ, ಜನರ ಕೆಲಸವನ್ನ ಮಾಡಿ, ಜನರಲ್ಲಿ ಪ್ರೀತಿ ಗಳಿಸಿ. ನಿಮ್ಮ ಮುಂದಿನ ಚುನಾವಣೆ ನೀವ್ ಯಾರ ಹತ್ರನೂ ಹೋಗಂಗಿಲ್ಲ, ಜನ ಹುಚ್ಚೆದ್ದು ನಿಮಗೆ ಮತ ನೀಡ್ತಾರೆ, ಮತ್ತೆ ಮೋಸಕ್ಕೆ ಒಳಗಾಗಲ್ಲ ಈ ಜಿಲ್ಲೆ ಜನ ಅಂತೇಳಿ ಒಂದು ಸ್ಪಷ್ಟ ಸಂದೇಶವನ್ನ ಇವತ್ತು ಜನ ಕೊಡ್ತಾ ಇದ್ದಾರೆ. ನಾನು ನಿಖಿಲಣ್ಣ ಬರ್ತಿದ್ದಾಗ ಹೇಳಿದ್ರು, ನನಗೆ ಇಷ್ಟು ನನ್ನ ಚುನಾವಣೆಯಲ್ಲೂ ಕೂಡ ನನ್ಗಿಷ್ಟು ಆನಂದ ಆಗಿರ್ಲಿಲ್ಲ, ಇವತ್ತು ನನ್ಗೆ ಆನಂದ ಆಗಿದೆ. ಇಷ್ಟು ಜನ ಮನೆಯಿಂದ ಆಚೆ ಬಂದು ನಾವಿದ್ದೇವೆ, ನಾವಿದ್ದೇವೆ ಅಣ್ಣ, ಜನತಾದಳದ ಜೊತೆ, ದೇವೇಗೌಡರ ಕುಟುಂಬ ಜೊತೆ ಈ ರಾಮನಗರ ಜಿಲ್ಲೆಯ ಜನ ನಾವಿದ್ದೇವೆ ಅಂತ ಒಂದು ಸ್ಪಷ್ಟ ಸಂದೇಶವನ್ನ ಇವತ್ತು ನೀವೆಲ್ಲ ಕೊಟ್ಟಿದ್ದೀರಿ. ಪುಣ್ಯಾತ್ಮ ತಂದೆ ತಾಯಿಂದಿರು, ಹಲವಾರು ಸಂದರ್ಭದಲ್ಲಿ ನಿಮ್ಗೆ ಬೇಜಾರಾಗಿರ್ಬೋದು, ಹಲವಾರು ಸಂದರ್ಭಗಳಲ್ಲಿ ನಿಮಗೆ ಸ್ಪಂದನೆ ಸಿಗದೆ ಇರ್ಬೋದು. ಇವೆಲ್ಲವೂ ಕಳೆದ ಹೋದ ಅಧ್ಯಾಯ. ಮುಂದಿನ ಅಧ್ಯಾಯದಲ್ಲಿ ನಾವು ನೀವೆಲ್ಲ ಜೊತೆಯಾಗಿ ನಡಿಬೇಕು. ಮುಂದೆ ಈ ರಾಜ್ಯದಲ್ಲಿ ಯಾರಾದ್ರೂ ಬಡವರಿಗೆ, ರೈತರಿಗೆ, ದೀನದಲಿತರಿಗೆ, ಕೃಷಿ ಕಾರ್ಮಿಕರಿಗೆ ನ್ಯಾಯ ಸಿಗೋದು ಯಾವ್ದಾದ್ರೂ ಒಂದು ಪ್ರಾದೇಶಿಕ ಪಕ್ಷ ಇದ್ರೆ ಅದು ಜಾತ್ಯತೀತ ಜನತಾದಳ ಈ ರಾಜ್ಯದಲ್ಲಿ ಉಳಿಲೇಬೇಕು ಅಂತೇಳಿ ಈ ರಾಜ್ಯದ ಜನ ಇವತ್ತು ಬೇಡಿಕೆ ಇಟ್ಟಿದ್ದಾರೆ.
ಪಕ್ಕದ ರಾಜ್ಯದಲ್ಲಿ ನೀವು ಅವಲೋಕನ ಮಾಡಿ ನೋಡಿ, ಆಂಧ್ರ, ತಮಿಳುನಾಡು, ತೆಲಂಗಾಣ ಈ ರಾಜ್ಯಗಳಲ್ಲಿ ಪ್ರಾದೇಶಿಕ ಪಕ್ಷ ಅವರ ತಾಕತ್ತಿಂದನೇ ಆ ರಾಜ್ಯ ಅಭಿವೃದ್ಧಿಗೊಳಿಸ್ಕೊಳ್ತಾ ಇರೋದು, ಇನ್ನೊಂದರಿಂದ ಅಲ್ಲ ಅನ್ನೋದನ್ನ ಸ್ಪಷ್ಟ ಸಂದೇಶವನ್ನ ಆ ರಾಜ್ಯದ ಜನ ಕೊಟ್ಟಿದ್ದಾರೆ. ಇವತ್ತು ಅದೇ ಕೆಲಸವನ್ನ ನಾವು NDA ಮಿತ್ರಕೂಟ ಬಿಜೆಪಿ ಜೊತೆ ಇದ್ರೂ ಕೂಡ ನಮ್ಮ ಶಕ್ತಿ ರಾಜ್ಯದಲ್ಲಿ ಅದಕ್ಕಿಂತ ಜಾಸ್ತಿ ಆಗ್ಬೇಕು ಅನ್ನೋದು ನಮ್ಮ ಜಾತ್ಯತೀತ ಜನತಾದಳ ಕಾರ್ಯಕರ್ತರ ಮುಖಂಡರ ಒಂದು ಆಸೆ ಏನಿದೆ, ಆಸೆ ಅನ್ವಯ ಇವತ್ತು ನಾವು ಸಂಘಟನೆಗೆ ಹೊರಟಿದ್ದೇವೆ. ಇಡೀ ರಾಜ್ಯಕ್ಕೆ, ಇಡೀ ರಾಜ್ಯದ ಜನರನ್ನ ಸಂಘಟನೆ ಮಾಡಬೇಕು, ಸ್ಪಷ್ಟ ಸಂದೇಶ ಕೊಡಬೇಕು, ನಿಮ್ಮೊಂದಿಗೆ ನಾವಿದ್ದೇವೆ, ನಮ್ಮ ಜೊತೆ ಹೆಜ್ಜೆ ಹಾಕಿ ಎನ್ನುವಂತ ಒಂದು ಸ್ಪಷ್ಟ ನಿಲುವನ್ನ ನಮ್ಮ ನಿಖಿಲಣ್ಣವರು ಅವರ ಹೃದಯದಲ್ಲಿ ಇಟ್ಕೊಂಡು, ಅವರ ತಲೆಯಲ್ಲಿ ಇಟ್ಕೊಂಡು ಇವತ್ತು ಅವ್ರು ಇರ್ಬೋದಾಗಿತ್ತು, ಸೋತಿದ್ದೀನಿ, ಚುನಾವಣೆ ನಮ್ಗಿನ್ನೂ 3 ವರ್ಷ ಇದೆ, ಆಮೇಲೆ ನೋಡ್ಕೊಳ್ಳೋಣ ಅಂತ. ನಾನಾಗ್ಲಿ ನಿಖಿಲಣ್ಣವರಾಗ್ಲಿ ಚುನಾವಣೆ ಸೋತಿದ್ದೀವಿ ಅಂತೇಳಿ ಮನೇಲಿ ಮಲಗಿಲ್ಲ, ಮನೇಲಿ ಕೂತಿಲ್ಲ. ಅವ್ರೊಂದ್ ದಿವಸ ಹೇಳಿದ್ರು, ನಾವು ಸೋತಿದ್ದೀವಿ ಅಷ್ಟೇ, ಈ ರಾಜ್ಯದಲ್ಲಿ ನಾವು ಸತ್ತಿಲ್ಲ, ಈ ಜನಕ್ಕೋಸ್ಕರ ಬದುಕಿ ತೋರಿಸ್ತೇವೆ, ಈ ಜನರ ಬದುಕನ್ನ ಹಸನು ಮಾಡ್ತೀವಿ ಅನ್ನುವಂತ ಮಾತನ್ನ ಅವ್ರು ಹೇಳಿದ್ರು. ಯಾರ್ರೀ ಸ್ವಾಮಿ, ಈ ದೇಶದಲ್ಲಿ ಆಗ್ತಾ ಇರ್ತಕ್ಕಂಥ ಈ ಬೆಲೆ ಏರಿಕೆ, ಈ ದರ್ಪ, ಈ ದೌರ್ಜನ್ಯ, ಈ ರಾಜ್ಯದಲ್ಲಿ ನಡೀತಾ ಇರ್ತಕ್ಕಂಥ ಈ ಉಪಟಳ, ಇವ್ರಿಗೆ ಇವರ ಪೊಲೀಸ್ನ ಕೆಲವು ಅಧಿಕಾರಿಗಳನ್ನ ಇಟ್ಕೊಂಡು ಇವರು ಕೈಗೊಂಬೆ ಅಂತ ಕೆಲಸ ಮಾಡ್ತಾ ಇರ್ತಕ್ಕಂಥದ್ದು, ಕೆಲವು ರೆವಿನ್ಯೂ ಇಲಾಖೆಯಲ್ಲಿ ಇವ್ರು ಕೈಗೊಂಬೆ ಅಂತ ಕೆಲಸ ಮಾಡ್ತಾ ಇರ್ತಕ್ಕಂಥ ಅಧಿಕಾರಿಗಳು, ನಮ್ಮ ಕಾರ್ಯಕರ್ತರಿಗೆ ಕೇಸು, ಕಂಪ್ಲೇಂಟು, ಕೋರ್ಟು, ರೌಡಿಸಮ್ಮು, ಒಡ್ಸೋದು, ಇವೆಲ್ಲ ಎಲ್ಲಿ ಶಾಶ್ವತ ಉಳಿತಾವ? ಯಾವ ಉಳಿಯಲ್ಲ. ಯಾರ ಮಾಧ್ಯಮದವ್ರು ಕೇಳಿದ್ರು, ಇಲ್ಲಿನ ಶಾಸಕರು ಹೇಳವ್ರೆ, ನಾನು ಇದನ್ನ ರಾಮನಗರ, ಹಿಂದಿನ ರಾಮನಗರ ಅಲ್ಲ ಮುಂದಿನ ರಾಮನಗರ ಮಾಡ್ಬಿಡ್ತೀನಿ ಅಂತ. ಏನ್ರಿ ಮಾಡಿದಿರಿ? 2.5 ವರ್ಷ ಆಯ್ತು. ಯಾವ್ದಾನ ಒಂದೇ ಒಂದು ಅಭಿವೃದ್ಧಿ, ಒಂದು ಕೆರೆಗೆ ನೀರ್ ತುಂಬಿಸಿದೀವಿ, 2.5 ವರ್ಷ ಆಯ್ತು ಸರ್ಕಾರ ಬಂದು, ಒಂದು ಕೆರೆ ನೀರ್ ತುಂಬಿಸಿದೀವಿ, ಒಂದು ಬಡವರಿಗೆ ಮನೆ ಕೊಟ್ಟಿದ್ದೀವಿ, ಒಂದು ಸುಸಜ್ಜಿತವಾದಂತ ರಸ್ತೆ ಮಾಡಿಸಿದೀವಿ, ಇಲ್ಲ ಟೌನ್ಗೆ ಇಷ್ಟು ಹಣ ತಂದೀವಿ ಅಂತ ಎಲ್ಲಾನ ಒಂದು ನಿದರ್ಶನ ತರಕ್ ಆಯ್ತದ ಶಾಸಕರೇ?
ನೀವು 130 ಕೋಟಿ ಅಲ್ಪಸಂಖ್ಯಾತರ ಇಲಾಖೆಯಲ್ಲಿ ಇವತ್ತೇನು ಹಗರಣ ಮಾಡ್ತಾರೆ, ಮನೆಗಳಿಗೆ ದುಡ್ಡು ತಗೋತಾರೆ ಅಂತೇನು ಕೇಳ್ತಾ ಇದ್ರಲ್ಲ, ಇವತ್ತು ಅಲ್ಪಸಂಖ್ಯಾತರ ಇಲಾಖೆನಲ್ಲಿ 130 ಕೋಟಿ ನಮ್ಮ ಜಿಲ್ಲೆಗೆ ಹಣ ಬಂತು MP election ಮುಂಚೆ. ಎಲ್ಲಾದ್ರೂ ಕೆಲಸ ಆಗಿದ್ಯಾ? ಯಾವ್ದಾದ್ರು ಕೆಲಸ ತೋರಿಸ್ತೀರಾ ನೀವು? ಕಳ್ಳ ಬಿಲ್ಗಳನ್ನ ಮಾಡ್ಕೊಳ್ಳೋಕೆ ಸುಮ್ಮನೆ ಭಾಷಣದಲ್ಲಿ ಹೇಳೋದು, ನಾನು ಅಲ್ಲಿ 100 ಕೋಟಿ ತಂದೆ, ಇಲ್ಲ 50 ಕೋಟಿ.